ಹೋದ ನಿಮ್ಮ ಮತ್ತು darshan ಸಂಬಂಧಗಳೇನು ಹಳಸ್ ಹೋದ್ವು, ಅದೊಂದು ರೀತಿ ಎಪಿಕ್ ರೀತಿಯಲ್ಲಿತ್ತು. ನನಗನ್ಸುತ್ತೆ ಇಷ್ಟು ಮಟ್ಟದ ಇತ್ತೀಚಿನ ವರ್ಷಗಳಲ್ಲಿ ಒಬ್ಬ ನಿರ್ಮಾಪಕನಿಗೂ ನಾಯಕ ನಟನಿಗೂ ಇಷ್ಟೊಂದು ಸಂಬಂಧಗಳನ್ನು ಹಳಸಿದ್ದನ್ನು ಪಬ್ಲಿಕ್ಲಿ ನಾವು ನೋಡಿರಲಿಲ್ಲ. ಆ ರೀತಿ ಹಿಂದೆ ಆಗ್ತಿತ್ತೋ ಏನೋ, ಆದರೆ ಪಬ್ಲಿಕ್ಲಿ ನೋಡಿರಲಿಲ್ಲ. ಅದು ಎಲ್ಲ ಫ್ಲ್ಯಾಶ್ ಪಾಯಿಂಟ್ ಬಂದಿದ್ದೆಲ್ಲಿ ಅದು?
ಸರ್, ಅದು ನನಗೆ ಅವ್ರ ಜೊತೆಲಿರೋರು ಹೇಳಿದ್ದೇನು ಅಂದರೆ, ನೀವು ಯಾವಾಗ ಬೇರೆ ಬೇರೆ ಹೀರೋಗಳಿಗೆ ಸಿನಿಮಾ ಮಾಡ್ತೀವಿ ಅಂತೇಳಿ ನೀವು ಮುಂದೆ ಹೋಗಿ ಯಾವಾಗ ಅಡ್ವಾನ್ಸ್ಗಳು ಕೊಟ್ಟೆಲ್ಲ ಮಾಡಿದ್ರಿ, ಆವಾಗ ಇವ್ರಿಗೆ ಸ್ವಲ್ಪ ಕಣ್ಣು ಕೆಂಪಾಯಿತು. ನೋಡಿ, ಇವನಿಗೆ ನಾನು ಇಷ್ಟೆಲ್ಲ ಗೌರವ ಕೊಟ್ಟು ಬ್ಯಾಕ್ ಟು ಬ್ಯಾಕ್ ಡೇಟ್ಸ್ ಕೊಟ್ಟಿದ್ದೀನಿ, ಹಿಂಗೆಲ್ಲ ಮಾಡಿದ್ದಾನೆ. ನಾನು ಇವ್ರಿಗೆ ಹೇಳಿದ್ದೆ, ಸರ್ ಹಿಂಗೆ ಮಾಡ್ತೀನಿ ಅಂದ್ಕೊಂಡಿದ್ದೀನಿ, ಹಿಂಗೆ ಹಿಂಗೆ ಮಾಡ್ತೀನಿ ಸರ್ ಅಂತ. ನಮಗೆ ಸರ್ ಇವಾಗ ಯಾರೂ ಏನೋ ಒಂದು ರೂಪಾಯಿ ಕಾಸು ಕೊಡಲ್ಲ ಸರ್ ನಮಗೆ, ನಮ್ಮ ಕಾಸಿದ್ದರೆ ಸಿನಿಮಾ ಮಾಡ್ತೀವಿ, ಇಲ್ಲದೇ ಇದ್ದರೆ ನಾವು ನಮ್ಮ ಪಾಡಿಗೆ ನಾವು ನಮ್ಮದೇನೋ ಖರ್ಚು ಕಾರ್ಯಗಳು ನೋಡ್ಕೊಂಡಿರ್ತೀವಿ ಸರ್. ನಮಗೇನು ಅಂದರೆ ಒಂದೇ ಒಂದು ಹೀರೋ ಜೊತೆಲೇ ನಾವು ಇದ್ಕೊಂಡು ಸರ್ ನಾವು ವ್ಯಾಪಾರ ಮಾಡೋಕ್ಕೆ ಬಂದಿದ್ದೀವಿ ಸರ್, ಸಂಬಂಧ ಬೆಳೆಸೋಕ್ಕಲ್ಲ. ದುಡ್ಡು ಕೊಡ್ತೀವಿ, ಕೆಲಸ ಮಾಡ್ತಾರೆ, ಅವರು ಬೇರೆ ಪ್ರೊಡ್ಯೂಸರ್ ಜೊತೆಲಿ ಕೆಲಸ ಮಾಡ್ತಾರೆ, ನಾವು ಬೇರೆ ಹೀರೋ ಜೊತೆಲಿ ಕೆಲಸ ಮಾಡ್ತೀವಿ. ಅವಾಗ ಹೇಳಿದ್ದು, ಹಿಂಗೆ ನೀವು ಹೇಳಬಾರ್ದಾಗಿತ್ತು, ನೀವು ಮಾಡಂಗಿದ್ರೆ ಸೈಲೆಂಟಾಗಿ ಮಾಡಬೇಕಾಯ್ತು, ನೀವು ಮಾಡಿದ್ದೆ ತಪ್ಪು. ನಾನು ಹೇಳಿದೆ ಒಂದಲ್ಲ ಒಂದು ದಿವಸ ಗೊತ್ತಾಗಬೇಕಾಗಿತ್ತಲ್ಲ. ಇಲ್ಲ, ಬಟ್ ಸ್ಪೋರ್ಟಿವಾಗಿ ತೊಗೊಳ್ಳಿಲ್ಲ. ಆಯಿತು, ಓಕೆ, ಅದಕ್ಕೆ ಯಾಕೆ ಇಷ್ಟು ಮಾಡಬೇಕಾಗಿತ್ತು? ಇಲ್ಲ, ಅದು ಹಿಂಗೆ ಬೇರೆ ಬೇರೆ ಡೆವಲಪ್ಮೆಂಟ್ಗಳು ನಿಮಗೂ ಗೊತ್ತಿದ್ದಾವಲ್ಲ, ಹಿಂಗೆ ಹಿಂಗೆ ಅಂತ ಹೇಳಿದ್ರು. ಆಯ್ತಪ್ಪ, ಅದಕ್ಕೆ ಯಾಕೆ ಇಷ್ಟು ಡ್ಯಾಮೇಜ್ ಮಾಡಬೇಕಾಗಿತ್ತು, ನನ್ನ ಕ್ಯಾರೆಕ್ಟರ್ ಅಸಾಸಿನೇಷನ್ ಯಾಕೆ ಮಾಡಬೇಕಾಗಿತ್ತು ಅಂತ. ಇಲ್ಲ, ಇವ್ರ ಉದ್ದೇಶ ಇದ್ದಿದ್ದೇನೆಂದರೆ, ನೀವು ಇಷ್ಟೆಲ್ಲ ಮಾಡಿದ್ಮೇಲೆ ಯಾವ ಹೀರೋನೂ ನಿಮ್ಗೆ ಡೇಟ್ ಕೊಡಲ್ಲ ಅಂತ ಮಾಡಿದ್ದೆ. ಓ ಬುದ್ಧಿವಂತ, ನಾನು ಯಾವುದೇ ಕಾರಣಕ್ಕೂ ಸಿನಿಮಾ ರಂಗದಿಂದ ನಾನು ಉದ್ಧಾರ ಆಗಿದ್ದೆ ಅಷ್ಟರಲ್ಲೇ ಇದೆ. ಸಿನಿಮಾ ರಂಗ ನನಗೆ ಗೌರವ ಕೊಟ್ಟಿದೆ, ಅದ್ರ ಬಗ್ಗೆ ನಾನು ಎರಡನೇ ಮಾತು ಹೇಳಲ್ಲ. ಇವತ್ತೇನೋ ಒಂದು ಜನ ನಮಗೆ ಎಲ್ಲೇ ನೋಡಿದ್ರು ಖುಷಿಪಟ್ಟು ಮಾತಾಡಿಸ್ತಾರೆ, ಅದೆಲ್ಲ ಸಿಂಗಾರ ಸಿನಿಮಾ ರಂಗದ್ದು ಕೊಡುಗೆ. ನಾವು ಮಾಡೋ ವ್ಯಾಪಾರದಲ್ಲಿ ನಾವು ದುಡಿತೀವಲ್ಲ, ಈ ಸಿನಿಮಾಲಿ ಏನು ದುಡಿತೀವಲ್ಲ ಸರ್, ನಾವು ಆರು ತಿಂಗ್ಳಿಗೆ ದುಡಿತೀವಿ ಸರ್. ಸಿನಿಮಾ ಮೂರು ನಾಲ್ಕು ವರ್ಷಕ್ಕೆ ದುಡಿಯೋದನ್ನು ಆರು ತಿಂಗ್ಳಿಗೆ ದುಡಿದು ಬಿಡ್ತೀವಿ ಸರ್ ನಾವು. ಏನೋ ನಮಗೆ ಸಿನಿಮಾ ರಂಗ ಚೆನ್ನಾಗಿ ಕೇಳಿದೇನೋ ಒಂದು ರೂಪಾಯಿ ಲಾಭ ಬಂದರೂ ಲಾಭನೇ, ಒಂದು ಕೋಟಿ ಲಾಭ ಬಂದರೂ ಲಾಭನೇ. ಅದೊಂದು ಉದ್ದೇಶದಿಂದ ನಾವು ಸಿನಿಮಾ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ಮೇಲೆ ಇಲ್ಲ ಬಿಡಿ ಹಿಂಗೆ ಹಿಂಗಾಯಿತು ಅಂದರು. ಸೊ ಆವಾಗಲೇ ಗೊತ್ತಾಗಿದ್ದು ಸರ್ ಹಿಂಗೆ ಹಿಂಗಾಗಿದೆ ಅಂತೇಳಿ. ಅದಾದಮೇಲೆ ನಾನು ಅವ್ರನ್ನ ಮಾತೇ ಆಡಿಸ್ಲಿಲ್ಲ ಸರ್. ಮುಖಾಮುಖಿ ಒಂದ್ಸಲಿ ಪುನೀತ್ ಸರ್ ಮನೇಲಿ ಅವ್ರದ್ದು ಕಾರ್ಯ ಇದ್ದಾಗ ಭೇಟಿಯಾಗಿದ್ದು, ಅವರೇ ಮಾತಾಡಿಸೋರು, ಚೆನ್ನಾಗಿದ್ದೀರಾ ಅಂತ. ಹ್ಞೂ ಚೆನ್ನಾಗಿದ್ದೀನಿ ಅಂತಂದೆ ಅಷ್ಟೇ.
ಬಟ್
ಅದಾದಮೇಲೆ ನಾನು ಅವರೆಲ್ಲೂ ಭೇಟಿ ಆಗಲೇ ಇಲ್ಲ. ಮೊನ್ನೆ ಅವರು ಅವ್ರ ಸಿನಿಮಾ ಕಾರ್ಯಕ್ರಮದಲ್ಲಿ ಸ್ವಲ್ಪ ಕೇವಲವಾಗಿ ನನ್ನ ಬಗ್ಗೆ ಮಾತಾಡಿದಾಗಲೇ.
ಬಟ್ ಉಮಾಪತಿ ಅಜಿತ್
ಹಾಂ
ಅಜಿತ್ ಮುಂದಿನ ಪ್ರಶ್ನೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಗಿಬ್ಬರೂ ಈ ಸ್ಟಾರ್ ನಟರು ಗೊತ್ತಿರೋದ್ರಿಂದ ಕೇಳ್ತೀನಿ, ಈ ಸುದೀಪ್ಗೂ ದರ್ಶನ್ಗೂ ಸಂಬಂಧಗಳು ಕೆಟ್ಟಿದ್ದ್ಯಾಕೆ?
ಹಾಂ ಸರ್, ಹಾಂ ಹಾಂ ಅದು ಹಿಂಗೆ ಫ್ಯಾನ್ ವಾರ್ಸು ಮತ್ತು ಅವ್ರಿವ್ರ ಮಾತು ಕೇಳೋದು ಇವೆಲ್ಲ ಸ್ವಲ್ಪ ಜಾಸ್ತಿ ಆಯಿತು ಸರ್. ಆದರೆ ನಾನು ಆ ಟೈಮಲ್ಲಿ ನಾನು ಅವ್ರ ಜೊತೇಲಿ ಇರಲಿಲ್ಲ ಸರ್. ಅಂದರೆ ನಾನು ಸುದೀಪ್ ಅಣ್ಣನ ಜೊತೆಲಿದ್ದೆ. ಆವಾಗ ನಮ್ಮದು ಹೆಬ್ಬುಲಿ ಶೂಟಿಂಗ್ ನಡೀತಾ ಇತ್ತು. ಆ ಟೈಮಲ್ಲೇ ಸ್ವಲ್ಪ ಇವ್ರಿಗೂ ಅವ್ರಿಗೆಲ್ಲ ಸ್ವಲ್ಪ ಹಂಗೆ ಹಿಂಗೆ ಆಗಿತ್ತು. ಬಟ್ ಇವರೇನು ಯಾವತ್ತೂ ಅವ್ರ ಬಗ್ಗೆ ನಮ್ಮ ಹತ್ರ ಯಾವತ್ತೂ ಮಾತಾಡಿಲ್ಲ. ಸುದೀಪಣ್ಣ ಯಾವತ್ತೂ ಇವ್ರ ಬಗ್ಗೆ ಮಾತಾಡಿಲ್ಲ. ಅವ್ರದ್ದೇನೋ ಅವ್ರಿಗೆ ಯಾರಿಗೂ ಗೊತ್ತಿಲ್ದಂಗೆ ನಾಲ್ಕು ಗೋಡೆ ಮಧ್ಯದಲ್ಲಿ ಅವರು ಮಾತಾಡ್ಕೊಂಡು ಫೋನಲ್ಲಿ ಮಾತಾಡಿಕೊಂಡು ಅವ್ರು ಇರೋರು ಯಾರ ಪರ್ಸ್ನಲ್ ವಿಚಾರನೂ ಅವ್ರು ಎತ್ತು ಮಾತಾಡ್ತಾ ಇರಲಿಲ್ಲ
ಈ ಫ್ಯಾನ್ ವಾರ್ ಅನ್ನೋ ಶಬ್ದ ಬಂತು. ಈ ಫ್ಯಾನ್ಗಳ ಕತೆ ಏನು ಸರ್ ಇದು? ಅಂದರೆ ನಮ್ಮಣ್ಣ ಏನು ಮಾಡಿದರು ಕರೆಕ್ಟು, ಡಿ ಬಾಸ್ ಏನು ಮಾಡಿದ್ರು ಕರೆಕ್ಟು, ಒಂದೆರಡು ಪೆಗ್ ಕುಡ್ದಾಗ ಸ್ವಲ್ಪ ಸಿಟ್ಟು ಜಾಸ್ತಿ, ಅವಾಗ ಏನೋ ಮಾಡಿರ್ತಾರೆ, ಯಾಕೆ ಅದನ್ನಷ್ಟು ಸೀರಿಯಸ್ ಆಗಿ ತಗೊಳ್ತೀರಿ? ಈಗ ಯಾರು darshan ವಿರುದ್ಧ ಮಾತಾಡಿದ್ರೆ ಅವರ ಮೊಬೈಲ್ ನಂಬರ್ಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ವೈರಲ್ ಮಾಡಿಬಿಡ್ತಾರೆ, ಒಂದಷ್ಟು ಪೇಜ್ಗಳ ಹ್ಯಾಂಡಲ್ ಆಗ್ತಾ ಇರ್ತವೆ. ಇವೆಲ್ಲ ಆರ್ಗ್ಯಾನಿಕ್ ಇದು. ಅಲ್ಲಿ ಪೊಲೀಸ್ ಸ್ಟೇಷನ್ ಮುಂದೆ ಬಂದು ದಿನ ಒಂದಷ್ಟು ಪಾಳಿ ಪ್ರಕಾರ ಬಂದು ನಿಂತ್ಕೊಳ್ತಾರೆ. ಹೆಂಗೆ ವರ್ಕ್ ಆಗುತ್ತಿದೆಲ್ಲ?
ಸರ್. ಇದೆಲ್ಲ ಏನಂದರೆ ನಾವು ಸಿನಿಮಾಗಳು ಮಾಡಬೇಕಾದ್ರೆ ಯಾರ್ಯಾರು ಅಧ್ಯಕ್ಷರುಗಳು ಇರ್ತಾರಲ್ಲ ಸರ್, ಇಲ್ಲಿ ಮೇಜರ್ ಒಬ್ಬರು ಯಾರು ಇರ್ತಾರಲ್ಲ ಅವ್ರಿಗೆ ನಾವು ದುಡ್ಡು ಕೊಡಬೇಕು ಸರ್.
ಹಾಂ,
ಅಂದರೆ ಅಲ್ಲಿನ ಪ್ರಮೋಷನ್ಗಳಿಗೆ ಅದಕ್ಕೆ ಇದಕ್ಕೆ ಅಂತೇಳಿ ನಾವು ಕೊಡ್ತೀವಿ ನಿರ್ಮಾಪಕರುಗಳು.
ಓಕೆ.
ನಮಗೊಂದು ಆಸೆ ಇರುತ್ತೆ ಸಿನಿಮಾ ಸ್ವಲ್ಪ ದೊಡ್ಡ ಲೆವೆಲಲ್ಲಿ ಓಪನ್ ಆಗಲಿ ಅಂತೇಳಿ. ಅದನ್ನು ಅವ್ರಿಗೆ ಯಾವ ರೀತಿ ಬಳಸ್ಕೋತಾರೆ ಗೊತ್ತಿಲ್ಲ ಸರ್. ಆಮೇಲೆ ಈತನಿಗೆ ಹಂಡ್ರೆಡ್ ಪರ್ಸೆಂಟ್ ಒಂದಂತೂ ಸತ್ಯ ಸರ್, ಯಾರಿಗೂ ಇಲ್ಲದೆ ಇರೋ ಫ್ಯಾನ್ ಫಾಲೋಯಿಂಗ್ ಈತನಿಗಿದೆ.
ಸೊ ಫ್ಯಾನ್ ಹ್ಯಾಂಡಲ್ ಮಾಡೋಕ್ಕೆ ಪ್ರೊಡ್ಯೂಸರು ದುಡ್ಡು ಕೊಡಬೇಕು.
ಹಾಂ, ಸಿನಿಮಾ ಯಾವ ಯಾರು ಸಿನಿಮಾ ನಡೀತಾ ಇರುತ್ತೆ ಅವ್ರು ಕೊಡಬೇಕಾಗತ್ತೆ ಸರ್.
ಹ್ಞೂ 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 ಬಟ್ ಆ ಫ್ಯಾನ್ ಫಾಲೋಯಿಂಗ್ ಅಂತೂ ಇದೆ, ಅಂದರೆ ಅಕ್ರಾಸ್ ಕರ್ನಾಟಕ ಇದೆ.
ಆಮೇಲೆ ಈತನಿಗೆ ಹಾಂ ಸರ್, ಈತನಿಗೆ ಎಲ್ಲರೂ ಇಷ್ಟಪಡ್ತಾರೆ ಸರ್. ಯಾಕಂದರೆ ಈಗ ಇವರು ಸಂಗೊಳ್ಳಿ ರಾಯಣ್ಣ ಮಾಡಿದ್ಮೇಲಂತೂ ಇವ್ರಿಗೆ ಯಥೇಚ್ಛವಾಗಿ ಫ್ಯಾನ್ ಫಾಲೋಯಿಂಗ್ ಸ್ಟಾರ್ಟ್ ಆಗ್ತದೆ ಸರ್. ಯಾಕಂದರೆ ಸಂಗೊಳ್ಳಿ ರಾಯಣ್ಣ ನಿಮಗೆ ಗೊತ್ತಿದೆ ಸರ್, ಅವರು ಒಂಥರ ಸ್ವಾತಂತ್ರ್ಯ ಹೋರಾಟಗಾರರು.
ಹ್ಞೂ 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 ಹ್ಞೂ
ಅದಾದಮೇಲೆ ಆ ನಾರ್ತ್ ಕರ್ನಾಟಕದ ಜನ ಭಾಳ ಇಷ್ಟಪಟ್ಟು ಇವ್ರನ್ನ ಪ್ರೀತಿಸೋಕ್ಕೆ ಶುರು ಮಾಡ್ತಾರೆ. ಮತ್ತು ಕುರುಕ್ಷೇತ್ರ ಆದಮೇಲಂತೂ ಇನ್ನೂ ವಯಸ್ಕರ ಅಂದರೆ ವಯಸ್ಸಾಗಿರೋರೆಲ್ಲ ಭಾಳ ಪ್ರೀತಿಸೋಕ್ಕೆ ಶುರು ಮಾಡ್ತಾರೆ. ಹಿಂಗೆ ಒಂದು ಹಂತಕ್ಕೆ ಒಂದೊಂದು ಹಂತಕ್ಕೆ ಬೆಳೆದಾಗಲೂ ಒಳ್ಳೆಯ ಜನನ ಸಂಪಾದನೆ ಮಾಡ್ತಾರೆ.
ಹ್ಞೂ ಹ್ಞೂ ಅಲ್ಲ, ಒಳ್ಳೆ ಜನ ಅಂದರೆ not in numbers sir, ನಾನು ನಾನು ಹೇಳ್ತಾ ಇರೋದು ನಂಬರ್ಸ್ ಅಲ್ಲ.
ಅದರಲ್ಲೇನು ಎರಡನೇ ಮಾತೇ ಇಲ್ಲ ಸರ್. but ಕೆಲವೊಬ್ಬರು ಇವಾಗ ನಿಮಗೆ ಗೊತ್ತಲ್ಲ ಸರ್, ಇವಾಗ
ಒಳ್ಳೆ ಜನ ಅಂದರೆ ಒಳ್ಳೆ ಜನ ಅಂದರೆ ಒಳ್ಳೆ ವ್ಯಕ್ತಿತ್ವದ ಜನ, ಒಳ್ಳೆ ಮಾತನಾಡುವ ಜನ, ಅದನ್ನು ಸಂಪಾದನೆ ಮಾಡಿದ್ರ darshan ಅಂತ.
ಹ್ಞೂ ಸರ್ ಸಂಪಾದನೆ ಮಾಡಿದರೆ ಅಂಥವ್ರು ಸಂಪರ್ಕದಲ್ಲಿ ಕಡಿಮೆ ಆಗ್ತಾರಲ್ಲ ಸರ್.
ಹಾಂ,
ಸಂಪರ್ಕದಲ್ಲಿರೋರು ಯಾರು ತಳ ತಂಬೂರಿಗಳು ಮಾತ್ರ ಅಲ್ವಾ?
ಓಕೆ.
ಬಾಸ್ ನೀವು ಸೂಪರ್ ಬಾಸ್, ನೀವು ಹಂಗೆ ಬಾಸ್, ನೀವು ಹಿಂಗೆ ಬಾಸ್ ಅನ್ನೋರೇ ಜಾಸ್ತಿ ಅಲ್ವಾ ಸರ್? ಎಲ್ಲ ಹೀರೋಗಳ ಜೊತೆಲೂ ಅಂಥವ್ರು ಇದ್ದೇ ಇದ್ದಾರೆ ಸರ್. ಬಟ್ ಏನಂದರೆ ಬೇರೆಯವರೆಲ್ಲ ಕಡಿಮೆ ಕೇಳ್ತಾರೆ, ಇವರು ಸ್ವಲ್ಪ ಜಾಸ್ತಿ ಕೇಳ್ತಾರೆ ಅಷ್ಟೇ
ಹ್ಞೂ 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 ಅಂದರೆ ಯಾರೋ ಆಟೋ ಮೇಲೆ ಹಾಕಿಸ್ಕೋತಾರೆ, ಇನ್ಯಾರೋ ಹಚ್ಚ ಹಾಕಿಸ್ಕೋತಾರೆ, ಏನು ಟ್ಯಾಟೂ ಹಾಕಿಸ್ಕೋತಾರೆ, ರಿಲೀಸ್ ದಿವಸ ಹಾಲಿನ ಅಭಿಷೇಕ ಅಂತೆ, ಕುರಿ ಕಡಿಯೋದಂತೆ, ಅದೆಲ್ಲ ಹ್ಯಾಂಡಲ್ ಮಾಡಬೇಕಾಗತ್ತೆ.
ಅಂದರೆ ಸರ್ ಎಲ್ಲ ಕಡೆನೂ ಅಲ್ಲ, ಕೆಲವೊಂದಷ್ಟು ಕಡೆ. ಬಟ್ ಈ ಆಟೋದೆಲ್ಲ ಇದೆಯಲ್ಲ ಸರ್, ಅದೆಲ್ಲ ಜೆನ್ಯೂನು.
ಹ್ಞೂ ಹ್ಞೂ ಓಕೆ.
ಯಾವತ್ತೇ ನಾನು ಈ ವ್ಯಕ್ತಿ ಜೊತೆಲಿ ನಾನು ಓಡಾಡ್ಬೇಕಾದ್ರೆ ನೋಡಿದ್ದೀನಿ, ಈ ಆಟೋದಲ್ಲಿ ಯಾರಾದರೂ ಹಾಕಿದ್ರು ಕೂಡ ಇವರು ಗ್ಲಾಸ್ ಇಳಿಸಿ ಅವ್ರಿಗೆ ವಿಶ್ ಮಾಡ್ತಾರೆ.
ಹ್ಞೂ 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 ಓಕೆ ಓಕೆ
ಆವಾಗ ಅವರು ಖುಷಿ ಪಡ್ತಾರೆ, ನೋಡಪ್ಪ ನಮ್ಮ ಹೀರೋ ನಮಗೆ ವಿಶ್ ಮಾಡಿದ್ರು, ಆ ಥರದ್ದೆಲ್ಲ ಒಳ್ಳೆ ಗುಣಗಳಿದೆ ಸರ್. ಬಟ್ ಏನಂದರೆ ಕೋಪ ಮಾಡ್ಕೊಂಡಾಗ ಎಲ್ಲರಿಗೂ, ನಿಮಗೂ ಕೋಪ ಬರುತ್ತೆ, ನಮಗೂ ಕೋಪ ಬರುತ್ತೆ ಸರ್. ನಾವೇನು ಮಾಡ್ತೀವಿ, ಒಂದು ಐದು ವರ್ಷ ಒಂದು ಒಂದು ಐದು ಐದು ನಿಮಿಷ ಸ್ವಲ್ಪ ಯೋಚನೆ ಮಾಡ್ಬಿಟ್ಟು ಬಿಟ್ಟುಬಿಡ್ತೀವಿ. ಇವರು ಸ್ವಲ್ಪ ಮನಸ್ಸಲ್ಲಿ ಹಿಡ್ಕೊಂಡು ಹಾಗೆ ಸಾಧಿಸ್ತಾರೆ ಅಷ್ಟೇ.
ಅಂದರೆ ಗಳಿಸಿಕೊಂಡ ಜನಪ್ರಿಯತೆಯನ್ನು ಸರಿಯಾಗಿ ಚಾನಲೈಸ್ ಮಾಡ್ಕೊಂಡಿದ್ರೆ ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದ ಈ ಮನುಷ್ಯ ಅಂತ ನನಗೂ ಅನ್ಸುತ್ತೆ ಒಂದೊಂದು ಸಲ. ಒಬ್ಬ ರಾಜಕಾರಣಿ ಹೇಳ್ತಾ ಇದ್ರು ನನಗೆ, ಇತ್ತೀಚಿನ ದಿನಗಳಲ್ಲಿ ಇಷ್ಟು ಸ್ಫುರದ್ರೂಪಿಯಾದ ನಟ ಕನ್ನಡಕ್ಕೆ ಸಿಕ್ಕಿರಲಿಲ್ಲ, ಏನು ಹೈಟು, ಏನು ಪರ್ಸ್ನಾಲಿಟಿ, ಫ್ಯಾನ್ ಫಾಲೋಯಿಂಗ್, ಇಂಥ ಫ್ಯಾನ್ ಫಾಲೋಯಿಂಗ್ ಯಾರಿಗೂ ಇಲ್ಲ.
ಹೌದು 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 ಸರ್. ಸರ್ ಇವಾಗ ನಾನು ಹೇಳೋದು ನಾನು ಹೇಳೋದು ಸರ್, ಹಾಂ ಹಾಂ ಹೌದು ಹೌದು ಹಾಂ
ಅಕಸ್ಮಾತ್ ನೀಟಾಗಿ ಚಾನಲೈಸ್ ಮಾಡಿಕೊಂಡಿದ್ರೆ, ಬದುಕಿನಲ್ಲೊಂದು ಶಿಸ್ತು, ಸ್ವಲ್ಪ ತಾಳ್ಮೆ ಇಟ್ಕೊಂಡಿದ್ರೆ ಈ ಮನುಷ್ಯ ಎಲ್ಲಿಂದ ಎಲ್ಲೋಗೋ ಹೋಗ್ಬೇಕಾಗಿತ್ತು ಅಂತ.
ಸರ್. ಈತನಿಗೆ ನಾನು ಹೇಳ್ತೀನಲ್ಲ ಸರ್, ಬೇರೆಯವ್ರಿಗೆ ಈತನ ಕಂಪೇರ್ ಮಾಡೋಕ್ಕಲ್ಲ, ಈತನಿಗೆ ಬೇರೆಯವ್ರನ್ನೂ ಕಂಪೇರ್ ಮಾಡೋಕ್ಕಲ್ಲ ಸರ್. ಅವ್ರದ್ದೇ ಆದಂಥ ರೀತಿಯಲ್ಲಿ ಅವರವರು ಫ್ಯಾನ್ಗಳು ಇಟ್ಕೊಂಡಿದ್ದಾರೆ, ಅವ್ರದ್ದೇ ಆದಂಥ ಒಂದು ರೀತಿಯಲ್ಲಿ ಅವರೆಲ್ಲ ಒಂದು ವರ್ಚಸ್ಸು ಎಳೆ ಇಟ್ಕೊಂಡಿದ್ದಾರೆ, ಇವ್ರದ್ದೇ ಆದಂಥ ವರ್ಚಸ್ಸು ಇಟ್ಕೊಂಡಿದ್ರು.
ಹ್ಞೂ
ಬಟ್ ಏನಾಯಿತು ಅಂದರೆ ಹೋಗ್ತಾ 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 ಇವರು ಯಾರ ಮಾತು ಕೇಳದೇ ಇದ್ದಂಗೆ ಆದರು. ಆಮೇಲೆ ಹವ್ಯಾಸಗಳು ಭಾಳ ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಯಿತು.
ಹ್ಞೂ
ಸ್ನೇಹಿತರುಗಳು ಜಾಸ್ತಿ ಆದಾಗ ಗ್ಲಾಸ್ ಖಾಲಿ ಆಗ್ತದಂಗೆ ಟಕಟಕ್ಕಂತ ತುಂಬೋದು, ಹಿಂಗೆ ಖಾಲಿಯಾಗಿ ಹಿಂಗೆ ತಿರುಗಿ ನೋಡೋ ಅಷ್ಟ್ರಲ್ಲಿ ಮತ್ತೆ ಫಿಲ್ ಆಗಿರೋದು ಅದು. ಸೊ ಈ ರೀತಿ ಅದೇನಾಯಿತು ಅಂದರೆ ಸುತ್ತ ಇರೋರು ಅದೇನು ಮೋಸ್ಟ್ಲಿ ಯಾರು ಟಾರ್ಗೆಟ್ ಕೊಟ್ಟಿದ್ರೋ ಏನೋ ಗೊತ್ತಿಲ್ಲ, ನೋಡಪ್ಪ ನೀನು ಎಷ್ಟು ಕುಡಿಸಿದ್ರೆ ನಿನಗೆ ಎಷ್ಟು ಕೊಡ್ತೀನಿ ಅಂತೇನೋ, ಅದಕ್ಕಾಗಿ ಹಂಗೆ ಮಾಡ್ತಾಯಿದ್ರೋ ಏನೋ ಗೊತ್ತಿಲ್ಲ ಸರ್.
ಹ್ಞೂ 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 ಅದರ ಜೊತೆಗೆ ಒಂದು ಸಿನಿಮಾ ಅಂತ ಶೂಟಿಂಗ್ ಶುರುವಾದರೆ ಅದಕ್ಕೊಂದು ಶೆಡ್ಯೂಲ್ ಇರುತ್ತೆ. ಇಷ್ಟು ಗಂಟೆಗೆ ಶೂಟಿಂಗ್ ಶುರು ಆಗಬೇಕು, ಇಷ್ಟೋ ತನಕ ನಡಿಬೇಕು, ಕೆಲವೊಂದು ಸಲ ನೈಟ್ ಶೂಟ್ ಇರ್ತವೆ.
ಹೌದು
ಆ ಶಿಸ್ತಿದೆಯಾ?
ಸರ್, ಅದರಲ್ಲೆಲ್ಲ ಇದೆ. ಅದರಲ್ಲಿ ಶಿಸ್ತು ಹೆಂಗಿರುತ್ತೆ ಅಂದರೆ ನಿರ್ಮಾಪಕ ನಿರ್ದೇಶಕ ಯಾವ ರೀತಿ ಹ್ಯಾಂಡಲ್ ಮಾಡ್ತಾನೆ ಅದ್ರ ಮೇಲೆ ಇರುತ್ತೆ.
ಹಾಂ, ಓಕೆ.
ನಿರ್ಮಾಪಕ ನಿರ್ದೇಶಕ ಸ್ವಲ್ಪ ಹಂಗೆ ಹಿಂಗೆ ಕೇರ್ ತೊಗೊಳ್ಳಿಲ್ಲ, ಸೆಟ್ಟಿಗೆ ಕರೆಸ್ಬಿಟ್ಟು ಕಾಯಿಸ್ಬಿಟ್ರೆ
ಹ್ಞೂ
ಇವರು ಕಾಯಿಸೋದು ಅವೆಲ್ಲ ಮಾಡೋರು. ಅದೇನು ಎಲ್ಲಾರ್ದು ಇದ್ದೇ ಇರುತ್ತೆ ಸರ್, ಈತಂದು ಮಾತ್ರ ಅಂತಲ್ಲ, ಎಲ್ಲಾರ್ದು ಇದ್ದೇ ಇರ್ತದೆ.
ಓಕೆ.
ಬಟ್ ಅದರಲ್ಲೆಲ್ಲ ಶಿಸ್ತಿತ್ತು ಸರ್, ಅದರಲ್ಲಿ ಏನು ಎರಡನೇ ಮಾತಿರಲಿಲ್ಲ. ಯಾವುದೋ ಒಂದು ಬೆಸ್ಟ್ ಕೊಡಬೇಕು ಅಂತಾದರೆ ಬೆಸ್ಟ್ ಕೊಡೋರು, ಎಲ್ಲ ಇದು ಮಾಡೋಣ, ಇದು ಹಿಂಗೆ ಹಿಂಗೆ ಮಾಡೋಣ.
ಹ್ಞೂ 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 ಓಕೆ.
ಅದೇನಾದರೆ ನಾವು ಕಾನ್ಫಿಡೆಂಟಾಗಿ ಈತನ ಹತ್ರ ಕೆಲಸ ಗೆಲ್ಲೋದು ಹೆಂಗಿರೋದು ಅಂದರೆ ನಾವು ಕಾನ್ಫಿಡೆಂಟ್ ಇರ್ಬೇಕು.
ಹ್ಞೂ
ನಾವು ಕಾನ್ಫಿಡೆಂಟಾಗಿ ಏನು ಪಿಚ್ ಮಾಡ್ತೀವಿ ಅದ್ರ ಮೇಲೆ ಅವರು ತೀರ್ಮಾನ ತೊಗೊಳ್ಳೋರು.
ಹ್ಞೂ
ನಾವೇ ಕಾನ್ಫಿಡೆಂಟ್ ಇಲ್ಲ ಹಂಗೆ ಹಿಂಗೆ ಅಂತ ಆದಾಗ ನೀಟಾಗಿ ಅದನ್ನು ಕಟ್ ಆಫ್ ಮಾಡಿಬಿಡೋರು.
ಎಸ್. ನನಗೆ ಅಂದರೆ ಜರ್ನಲಿಸಮಿಗೆ ಬಂದ ಹೊಸ್ತ್ರಲ್ಲಿ ಯಾವುದೋ ಒಂದು ಸಿನಿಮಾದ
ಹಾಂ ಸರ್,
ಇಂಥದ್ದೇ ಪಾರ್ಟಿಗೆ ನನ್ನನ್ನು ರವಿ ಬೆಳಗೆರೆ ಕರ್ಕೊಂಡೋಗಿದ್ದರು. ಒಂದು ಒಂದು ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಆಗಿತ್ತು ಒಂದು ಸಿನಿಮಾ.
ಹಾಂ ಸರ್,
ಪಾರ್ಟಿಲಿ ಕುತ್ಕೊಂಡಿದ್ದಾಗ ಸ್ವಲ್ಪ ಹೊತ್ತಿಗೆ ಒಬ್ಬ ಪ್ರೊಡ್ಯೂಸರ್ಗೆ ಮನೆಯಿಂದ ಫೋನ್ ಬಂತು, ಅವರು ಹೊರಡ್ತಾ ಇದ್ದೀನಿ ಈಗ ಇಮಿಡಿಯೇಟು ಅಂದ್ರೆ. ನಾವು ಏನಾಯಿತು ಅಂದ್ಕೊಂಡ್ರೆ, ಇಲ್ಲ ಸರ್ ಮಗಳಿಗೆ ನೆಗಡಿ ಆಗಿಬಿಟ್ಟಿದೆಯಂತೆ ಅಂದರು.
ಮೂರು ವರ್ಷ ಸರ್ ಮಗಳಿಗೆ ನೆಗಡಿ ಆಗಿಬಿಟ್ಟಿದೆ. ನನಗೆ ಭಾಳ ರೆಸ್ಪೆಕ್ಟ್ ಬಂದ್ಬಿಡ್ತು ಅವ್ರ ಮೇಲೆ. ಅವ್ರದ್ದೇ ಸಿನಿಮಾ ದೊಡ್ಡ ಸಕ್ಸಸ್ ಆಗಿದೆ, ಅರ್ಧ ಇಂಡಸ್ಟ್ರಿಯಲ್ಲಿದೆ, ಅಂಥ ಟೈಮ್ದಲ್ಲಿ ಮೂರು ವರ್ಷದ ಮಗಳಿಗೆ ನೆಗಡಿ ಆಗಿದೆ ಅಂತ ಎದ್ದು ಹೋಗ್ಬಿಡ್ತಾರಲ್ಲ ಇವರು, ಇದು ಅಪ್ಪ ಫ್ಯಾಮಿಲಿ ಬಾಂಡಿಂಗ್ ಅಂದರೆ ಅಂತ ಅನ್ನಿಸ್ತು.
ಹಾಂ ಸರ್, ಹಾಂ
ಒಬ್ಬ ಮನುಷ್ಯನ ವ್ಯಕ್ತಿತ್ವ ಅಳೆಯುವ ಮಾನದಂಡಗಳ ಪೈಕಿ ನಾನು ಇಟ್ಕೊಂಡ್ರೆ ಒಂದು ಮಾನದಂಡ ಅದು.
ನಿಜ ನಿಜ, very true sir, very true,
ಅವನಿಗೆ ತಂದೆ ತಾಯಿ ಹೆಂಡತಿ ಮಕ್ಕಳು ಎಷ್ಟು ಬಾಂಡಿಂಗ್ ಇದೆ ಅನ್ನೋದ್ರ ಮೇಲೆ ನಾನು ಅಳಿತೀನಿ.
ನಿಜ ಸರ್,
ಹಾಗೆ darshan ಬಾಂಡಿಂಗ್ ಏನು ಫ್ಯಾಮಿಲಿ ಜೊತೆಗೆ, ಅಮ್ಮನ ಜೊತೆಗೆ, ತಮ್ಮನ ಜೊತೆಗೆ, ಹೆಂಡತಿ ಜೊತೆಗೆ?
ನಿಜ ಸರ್. ಛ ಅವ್ರದ್ದು ನಾನೇನು ಅಷ್ಟು ಅಬ್ಸರ್ವ್ ಮಾಡ್ತಾರಲ್ಲ ಸರ್. ಪರ್ಸ್ನಲ್ ಫೋನ್ ಬಂದಾಗ ನೀವು ನಂಬ್ತಿರಲ್ಲ, ನಾನೊಂದು ಸಿಸ್ಟಮ್ ಇಟ್ಕೊಂಡಿದ್ದೀನಿ ಸರ್.
ಹ್ಞೂ
ನಮ್ಮ ಸ್ನೇಹಿತರು ಅಥವಾ ಯಾರೇ ಆದರೂ ಕೂಡ ಅವ್ರ ಪರ್ಸ್ನಲ್ ಫೋನ್ ಬಂದಾಗ ನಾನು ಎದ್ದೋಗ್ಬಿಡ್ತಾ ಇದ್ದೆ ಸರ್. ಸುಮ್ಮನೆ ಒಂದು ಫೋನ್ ಹಿಡ್ಕೊಂಡು ಯಾವುದೋ ಒಂದು ಫೋನ್ ಬರ್ತಾಯಿದ್ದೆ, ಒಂದು ನಿಮಿಷ ಬಂದೆ ಅಂದ್ಬಿಟ್ಟು.
ಓಕೆ. ಹ್ಞೂ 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 ಹ್ಞೂ
ಬಟ್ ಅವ್ರ ಜೊತೆಲಿ ನಾನು ಯಾವತ್ತೂ ಅವ್ರ ಮನೆಗೆ, ಬಟ್ ಇಲ್ಲಿ ನಾನು ಹೋಗಿದ್ದೀನಿ, ಇಲ್ಲಿ ಬೆಂಗಳೂರಿನ ಮನೆಗಳಿಗೆ ಹೋಗಿ ನಾನು ಹೋಗಿದ್ದೀನಿ.
ಹ್ಞೂ
ಹೋದಾಗ ಬಾಂಡಿಂಗ್ ಚೆನ್ನಾಗೇ ಇರೋದು ಸರ್. ಯಾಕಂದರೆ ನಮ್ಮನ್ನು ಭಾಳ ಭಾಳ ಗೌರವದಿಂದ ನಡೆಸ್ಕೊಳ್ಳೋರು ಎರಡೂ ಕಡೆನೂ.
ಓಕೆ. ಈ ಪವಿತ್ರ ಗೌಡನ್ನ ಇಂಟ್ರಡ್ಯೂಸ್ ಮಾಡಿಸಿದ್ರ ನಿಮಗೆ? ನಾನು ನೆನ್ನೆ ಒಬ್ಬ ನಿರ್ಮಾಪಕರು ಹೇಳ್ತೀವಿ, ಟೂ ತೌಸಂಡ್ ಏಯ್ಟೀನಲ್ಲೇ ನಮಗೆ ಇಂಟ್ರಡ್ಯೂಸ್ ಮಾಡಿಸಿದ್ರು ರಾಮೋಜಿರಾವ್ ಫಿಲಮ್ ಸಿಟೀಲಿ ನನ್ನ ಹೆಂಡತಿಯವರು ಅಂತ.
ಹಾಂ ಸರ್,
ನಿಮಗೆ ಯಾವಾಗ ಇಂಟ್ರಡ್ಯೂಸ್ ಮಾಡಿಸಿದ್ರು, ಹೆಂಗೆ ಇಂಟ್ರಡ್ಯೂಸ್ ಮಾಡಿಸಿದ್ರು?
ಹಾಂ ಹಾಂ
ಈ ಸಿನಿಮಾ ಪ್ರಾಸೆಸ್ನಲ್ಲಿ ಆ ಹೆಣ್ಮಗಳದ್ದೇನಾದರೂ ಪಾತ್ರ ಇರ್ತಿತ್ತಾ ಅಥವಾ ಸಿನಿಮಾನೇ ಬೇರೆ ಯಾಕೆ ಬೇರೆ ಅನ್ನೋ ಥರ ಇತ್ತಾ?
ಸರ್, ನಮಗೆ ಸಿನಿಮಾನ ಬೇರೆ ಆಕೆನೇ ಬೇರೆ ಅಂತಿತ್ತು ಸರ್.
ಹ್ಞೂ ಯಾವಾಗ ಇಂಟ್ರಡ್ಯೂಸ್ ಮಾಡಿಸಿದ್ದು ನಿಮಗೆ?
ನಮಗೇನು ಯಾವತ್ತೂ ಅಷ್ಟೇ, ಇವಾಗ ಅಲ್ಲಿಗೆ ಬಾ ಅಂತನ್ನೋರು ಹೋಗ್ತಾ ಇದ್ವಿ ಸರ್. ನನಗೆ ಟೂ ತೌಸಂಡ್ ಏಯ್ಟೀನಲ್ಲೇ ಸರ್, ಏಯ್ಟೀನಲ್ಲಿ.
ಏಯ್ಟೀನಲ್ಲೇ. ಏನು ಹೆಂಡತಿ ಅಂತಾನೆ?
ಹಾಂ ಸರ್, ನಾವು ಸಿ ಹಾಂ ಸರ್, ಹಂಗೆ ಹಂಗೆ ನಮಗೆ ಪರಿಚಯ ಮಾಡಿಕೊಟ್ಟಿದ್ದು ಸರ್.
ಓಕೆ. ಹ್ಞೂ ಹ್ಞೂ ಸೆಟ್ಟಿಗೆ ಬರೋದು, ಅವ್ರಿಗೂ ನಿಮಗೂ ಕಮ್ಯುನಿಕೇಷನ್ ಆ ಥರದ್ದು ಏನಾರು ಇತ್ತಾ?
ಇಲ್ಲ ಸರ್, ಸೆಟ್ಟಿಗೆ ಬರೋದು ಯಾವುದೇ ಕಾರಣಕ್ಕೂ ಇಲ್ಲ.
ಹ್ಞೂ
ಯಾವಾಗ ನಾವು ಅವ್ರ ಜೊತೆಲಿ ಸ್ವಲ್ಪ ಒಳ್ಳೆ ಬಾಂಧವ್ಯ ಇಟ್ಕೊಂಡ್ವಿ ಅಂದರೆ, ಇದರಲ್ಲಿ ಕೋವಿಡ್ ಟೈಮಲ್ಲಿ ಅವ್ರ ತೋಟಕ್ಕೆಲ್ಲ ನಾವು ಹೋಗಿ ಬರ್ತಾಯಿದ್ವಿ. ಅವಾಗ ಕೋವಿಡ್ ಟೈಮಲ್ಲೇ ತೋಟದಲ್ಲಿದ್ದರು. ಅವಾಗೆಲ್ಲ ಹೋದಾಗ ಪಾಪ ನಮಗೆ ಹೋಗ್ತಾ ಇರೋ ಟೈಮ್ಗೆ ನಾವು ಎಷ್ಟೊತ್ತಿಗೆ ಹೋದರೂ ಅಡುಗೆ ಮಾಡಿ ರೆಡಿ ಇಟ್ಟಿರೋರು, ಹಿಂಗೆ ಪ್ರೊಡ್ಯೂಸರ್ ಬರ್ತಾಯಿದ್ದಾರೆ ಹಂಗೆ ಹಿಂಗೆ ಅಂಥೇಳಿ.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ನಮ್ಗೆ ಸ್ವಲ್ಪ ಅದೊಂದು ಒಡನಾಟ ಇಟ್ಟು ಇತ್ತು ಬಿಟ್ಟರೆ ಪರ್ಸ್ನಲಾಗಿ ನಾವು ಯಾವತ್ತೂ ಮಾತಾಡ್ತಾ ಇರಲ್ಲ ಸರ್.
ಓಕೆ. ಹ್ಞೂ ವಿಜಯಲಕ್ಷ್ಮಿ ಜೊತೆಗೆ ಏನು ಕಮ್ಯುನಿಕೇಷನ್ಗೆ ಬರಲಿಲ್ವಾ ನೀವು?
ಇಲ್ಲ ಸರ್, ಅವರು ನಮಗೆ ಚೆನ್ನಾಗಿದ್ದರು. ನಾನು ಹೇಳ್ತಾ ಇಲ್ವ ಸರ್, ನಾವು ಅಷ್ಟೇ, ಅವ್ರು ಎಲ್ಲಿರ್ತಾರೆ ನಾವು ಎಷ್ಟು ಮಾತಾಡ್ಬೇಕು ಅಷ್ಟೇ ಸರ್. ನಾವೇನು ಬೇರೆ ಟಾಪಿಕ್ಕೇ ಮಾತಾಡ್ತಾ ಇರಲ್ಲ. ಅಲ್ಲಿ ಹೋದರೂ ಕೂಡ ಚೆನ್ನಾಗಿದ್ದೀರಾ, ಅವರು ನಮ್ಮನ್ನು ಚೆನ್ನಾಗಿದ್ದೀರಾ ಅಂತ ಕೇಳೋರು, ಬ್ರೇಕ್ಫಾಸ್ಟ್ ಮಾಡಿ ಇಲ್ಲ ಊಟ ಮಾಡಿ ಅಂತ ಹೇಳೋರು. ಮಾಡ್ತೀವಿ ಅಂದಾಗ ಪಾಪ ನಮಗೇನು ಬೇಕು ಎರಡೂ ಕಡೆಯೂ ನಮಗೆ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಹಂಗಾಗಿ ನಾನು ಹೇಳ್ದೆ ಆವಾಗಲೇ, ನಾನು ಅವರಿಬ್ಬರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ. ಯಾಕಂದರೆ ನಂದೊಂದು ಸ್ವಭಾವ ಇದೆ ಸರ್. ನಮ್ಮ ತಂದೆ ನಮಗೆ ಕಲಿಸಿರೋದು, ಯಾರ್ದಾದ್ರೂ ಒಬ್ಬರ ಮನೇಲಿ ಹೋಗಿ ನಾವು ಒಂದು ಲೋಟ ನೀರು ಕುಡಿದ್ರೂ ಕೂಡ ಅವ್ರ ಮನೆಗೆ ನಿಯತ್ನ ನಾಯಿನಷ್ಟೇ ನಿಯತ್ತು ಹಿಡ್ಕೋಬೇಕು ಅಂಥೇಳಿ. ಸೊ ಹಾಗಾಗಿ ನಾನು ಅವರಿಬ್ಬರ ಬಗ್ಗೆ ಅಷ್ಟೇ ಗೌರವ ಇಟ್ಕೊಂಡಿದ್ದೀನಿ ಸರ್. ಅವ್ರು ಪರ್ಸ್ನಲ್ ಏನು ಮಾಡ್ಕೊಂಡಿದ್ದಾರೋ ನಾನು ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೂ ಹೋಗಿಲ್ಲ. ನಾನು ಹೋದಾಗ ಇಬ್ಬರು ಪಾಪ ನಮ್ಮನ್ನು ಗೌರವದಿಂದ ನಡೆಸ್ಕೊಂಡಿದ್ದಾರೆ, ತಮ್ಮನ ರೀತಿ ನೋಡ್ಕೊಂಡಿದ್ದಾರೆ. ಹಂಗಾಗಿ ನಾನು ಇವತ್ತಿಗೂ ಗೌರವ ಇಟ್ಕೊಂಡಿದ್ದೀನಿ ಸರ್.
<laughs> ಅಲ್ಲ, I I I ಅಂದರೆ ಅದು ಆ ಗೌರವ ಬರುತ್ತೆ. ಓಕೆ, that is what ಸಂಸ್ಕಾರ ಅಂದರೆ ಏನು ಅನ್ನೋದು ತೋರಿಸುತ್ತಷ್ಟೇ.
ಹಾಂ sir.
How about Darshan ತಮ್ಮ? ಸೋಷಿಯಲ್ ಮೀಡಿಯಾದಲ್ಲೇನೋ ನೋಡ್ತಾ ಇದ್ದೆ ನಾನು, ಪವಿತ್ರ ಗೌಡಗೆ ಮೂರಂತಸ್ತಿನ ಮನೆ ಕಟ್ಟಿಸಿಕೊಟ್ಟಿರುವ darshan ತಮ್ಮ ಎಲ್ಲಿದ್ದಾನೆ ಗೊತ್ತಾ?
ಹೌದು, ಹಾಂ ಸರ್,
ಒಂದು ಬೆಡ್ರೂಮಿನ ಮನೆಯಲ್ಲಿ ಬಾಡಿಗೆಗಿದ್ದಾನೆ ಅನ್ನೋ ಥರದ್ದು ಏನೋ ಒಂದು ಪೋಸ್ಟ್ ನೋಡಿದೆ ನಾನು. ಈ ಸೋಷಿಯಲ್ ಮೀಡಿಯಾದಲ್ಲಿ ಬರೋದೆಲ್ಲ ನಂಬಕ್ಕಾಗೋದಿಲ್ಲ, ನಿಮಗೆ ಗೊತ್ತಿದ್ದರೆ.
ಹೌದು ಹೌದು ಸರ್. ನನಗೆ ಗೊತ್ತಿರೋ ಪ್ರಕಾರ ಆತನೇ ರಿಯಲ್ ಇರೋ ಅಂತ ನಾನು ಅನ್ಕೊಳ್ಳೋದು ಸರ್.
ಹಾಂ,
ಯಾಕಂದರೆ ಸ್ವಾಭಿಮಾನದಿಂದ ಬದುಕ್ತಾ ಇದ್ದಾರಲ್ಲ ಸರ್, ಎಲ್ಲೋ ಅವ್ರ ಹೆಸರು ಬಳಸದೆ ನಾನು ಬದುಕು ಬಲ್ಲೆ ಅಂತ ತೋರಿಸ್ತಾ ಇದ್ದಾರಲ್ಲ, ನನ್ನ ಅವ್ರಿಗೆ ನಾನು ಭಾಳ ತಾರೀಫ್ ಮಾಡ್ತೀನಿ ಸರ್. ಯಾಕೆಂದರೆ ಮೂರಂತಸ್ತಿನ ಮನೆ ಇದ್ದರೂ ಇವತ್ತು ವಾಸ ಮಾಡೋಕ್ಕೆ ಅಲ್ಲಿ ಯಾರೂ ಇಲ್ಲ ಸರ್.
ಎಸ್.
ಒಂದು ನಾಲ್ಕು ಜನ ಪೊಲೀಸ್ ಮೆನ್ ಬಿಟ್ಟರೆ ಇನ್ಯಾರೂ ಇಲ್ಲ ಅಲ್ಲಿ. ಲೈಟ್ ಆನ್ ಮಾಡೋರು ಇಲ್ಲ, ಆಫ್ ಮಾಡೋರು ಇಲ್ಲ. ಒನ್ ಬಿ ಎಚ್ ಕೆ ಮನೇಲಿ ಇದ್ದರೂ ಕೂಡ ಇವರು ಸ್ವಾಭಿಮಾನದಿಂದ ತುಂಬ ಜವಾಬ್ದಾರಿಯುತವಾಗಿ ಕುಟುಂಬದ ಸಮೇತ ಇವರು ವಾಸ ಮಾಡ್ತಾರೆ. ನನ್ನ ಪ್ರಕಾರ ಆತನೇ ಇರೋ ಸರ್.
ಹ್ಞೂ
ಎಷ್ಟರ ಮಟ್ಟಕ್ಕೆ ನಿಜನೋ ಸುಳ್ಳು ಗೊತ್ತಿಲ್ಲ, ಬಟ್ ನನ್ನ ಪ್ರ ನನಗೆ ಅವ್ರ ಮೇಲೆ ಗೌರವ ಇನ್ನೂ ಹೆಚ್ಚಾಯಿತು ಸರ್.
ಈ darshan ಕೇಸ್ನಿಂದ ಹೊರಗೆ ತರೋದಕ್ಕೆ ಆ ವಕೀಲರ ಭೇಟಿಗೆ ವಿಜಯಲಕ್ಷ್ಮಿ ಮತ್ತು darshan ತಮ್ಮ ಓಡಾಡ್ತಿದ್ದಾರೆ. darshan ತಮ್ಮ ಹೆಸರೆಂತ ತೂಗುದೀಪ ದಿನಕರ್ ದಿನಕರ್ the Thoogudeepa Dinakar ಮತ್ತು ವಿಜಯಲಕ್ಷ್ಮಿ ಇಬ್ಬರು ಓಡಾಡ್ತಿದ್ದಾರೆ ಅಂತ
ದಿನಕರ್.
ಹಾಂ ಹಾಂ ಹಾಂ
ವಕೀಲರ ಭೇಟಿಗೆ ಹೋಗಿದ್ದ ದೃಶ್ಯಗಳು ಕೂಡ ಬಂದವು ನಮ್ಮ ಹತ್ರ. ಒಂಥರ ವಿಚಿತ್ರ ಅನ್ಸುತ್ತಿದು.
ಹಾಂ ಸರ್, ಹಾಂ ಸರ್, ಓಕೆ ಸರ್. ಅಂದರೆ ಪಾಪ ನಾನು ಹೇಳ್ತೀನಲ್ಲ ಸರ್, ಅವ್ರಿಗೆ ತಪ್ಪು ಮಾಡಿದ್ರು ಅದೇನೋ ಹೇಳ್ತಾರಲ್ಲ ಸರ್, ಎತ್ತವ್ರಿಗೆ ಹೆಗ್ಗಣ ಮುದ್ದು ಅಂದಂಗೆ. ಮನೆ ನನ್ನ ನನ್ನ ಮನೆ ಯಜಮಾನ ತಪ್ಪು ಮಾಡ್ತಾನೋ ಸರಿ ಮಾಡ್ತಾನೋ ಬೇರೆ, ಫಸ್ಟ್ ಹೊರಗಡೆ ಕರ್ಕೊಂಬಂದ್ಬಿಡೋಣ ಅದು ಇದು ಅನ್ನೋದು ಅವ್ರಿಗೆ ತಳಮಳ ಇದ್ದೇ ಇರ್ತದೆ.
ಹ್ಞೂ
ಬಟ್ ಏನಂದರೆ ಹೋಗಿರೋದೇನು ಸಣ್ಣ ಪುಟ್ಟ ಕೇಸಲ್ಲ ಸರ್, ಎರಡು ಜೀವನ ಬಲಿ ತೊಗೊಂಡು ಹೋಗಿರೋವಂಥದ್ದು.
ಎಸ್
ಅದು ಆರೋಪ ಸಾಬೀತಾಗ್ತದೋ ಏನಾಗ್ತದೋ ಗೊತ್ತಿಲ್ಲ ನಮಗೆ. ಯಾವ ಹಂತದಲ್ಲಿದೆ ಕೇಸು ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಜನಗಳಿಗೆ ಮಾಹಿತಿ ಇದೆ. ಯಾವತ್ತು ಏನು ತೀರ್ಪು ಬರ್ತದೆ ಅವತ್ತಿನ ದಿವಸ ಇದು ಸಾಬೀತಾಗೋ ಇದು ನೋಡ್ಕೊಂಡು ಆಮೇಲೆ ಪ್ರತಿಕ್ರಿಯಿಸಬೇಕು ಸರ್, ಅಷ್ಟೇ ಸರ್.
ಎಸ್.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.